ಅದಕ್ಕ
ಹ್ಮ್, ಹಿಂಗೈತೇನಿದ? ವೀಕ್ಷಕರೇ, ನಾವು ಇವತ್ತು ಪ್ರತಾಪ್ ಅವರ ಕಡೆಯಿಂದ ಕಾಡ್ ರಾಜ ಹಾಗೂ ಅವರ ತಾತನ ಬಗ್ಗೆ ಕೇಳಿದ್ವಿ. Cut cut. ಹ್ಮ್
ಪಾ ಪಾ ಪಾ.
ಪ್ರತಾಪ್ ಅವರೇ, ನನಗೆ ಅನಿಸಿಕೆ ಪ್ರಕಾರ ನೀವು ಹೇಳ್ತಾ ಇರೋದು ಅವ್ರಿಗೇನೋ ಡೌಟು. ಸ್ವಲ್ಪ ಕತೆ ಸೀರಿಯಸ್ ಆಗಿ ಹೇಳಿ.
ಏನ್ ಸಾಹೇಬ್ರ ನೀವೇನ್ ಮಾತಾಡ್ತೀರಿ? ಅದು ಇದ್ದಿದ್ದು ಕೇಳಿದ್ದು ಅದನ್ನ ಹೇಳಾಕತ್ತೇನಿ, ಅದರಾಗ ಏನೈತೆ ಅನುಮಾನ? ಏ
ಪಾ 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 ಪಾ.
ಹ್ಮ್ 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 ಆತ ಆತ ಆತ. ಈಗ ಬರ್ಲೆಲ್ಲ ಕೇಳಿ, ಮಸ್ತ್ ಮಸ್ತ್ ಹೇಳ್ತೇನೆ, ಗಂಭೀರವಾಗಿ ಹೇಳ್ತೇನೆ. kannada ಹಿಡಿಬೇಲೆ. ಹಾ ತಡಿ.
ವಿಜಯ್ ಸರ್, ಆಲ್ ಓಕೆನಾ? ಯಾಕೆ ಕಟ್ ಅಂತ ಹೇಳಿದ್ರಿ? ಏನು ಸರ್, ಏನು ಯೋಚನೆ ಮಾಡ್ತಾ ಇದ್ದೀರಾ?
ಬಾಬು, ನನ್ಗೇನೋ ಡೌಟು.
ಏನು ಸರ್ ಅದು?
ಈ ಪ್ರತಾಪ್ ಏನೋ ಒಂಥರ ರೀಲ್ ಬಿಟ್ಟಂಗ ಅನ್ಸ್ತಾ ಇದೆ.
ಹೌದಾ?
ಹ್ಮ್
ಸರ್, ನನ್ನ ಮಾತು ಕೇಳಿ. ಇವತ್ತು ಎಲ್ಲರದು ಬರೀ ಸ್ಟೋರಿ ಕವರ್ ಮಾಡೋಣ. ರಾತ್ರಿ ಪಾರ್ಟಿ ಆದಮೇಲೆ ನೀವು ನಿಮ್ಮ ಸ್ಟೋರಿ ರೆಡಿ ಮಾಡಿ. ಆಲ್ರೆಡಿ ನಿಮ್ಮ ಹತ್ರ ಸುಮಾರು ಫ್ರೀ ಇನ್ಫಾರ್ಮೇಷನ್ ಇದ್ದೇ ಇದೆ. ನಾಳೆ ಇದೇ ಕಾರ್ಡ್ನಲ್ಲಿ ನಿಮ್ಮ ಪೋರ್ಷನ್ ಶೂಟ್ ಮಾಡಿಕೊಂಡು ಹೋಗ್ಬಿಡೋಣ.
ಬಾಬು, ಸರಿ ಹೇಳ್ತಾ ಇದೀಯಾ. ನಡಿ, ಕವರ್ ಮಾಡೋಣ ಇವರ ಭೋಗ ಸ್ಟೋರಿ. ನಡಿ.
Ready, rolling sir.
ವೀಕ್ಷಕರೇ, ನಾವು ಕಾಡಿನ ರಾಜ ಹಾಗೂ ಪ್ರತಾಪ್ ಅವರ ತಾತನ ಬಗ್ಗೆ ಕೇಳಿದ್ವಿ. ಬನ್ನಿ, ಮುಂದಿನ ಕತೆ ಪ್ರತಾಪ್ ಅವರ ಕಡೆಯಿಂದ ಕೇಳೋಣ. ಹೇಳಿ ಪ್ರತಾಪ್ ಅವರೇ, ಆ ರಾಜನ ಏಕೈಕ ಮಗನ ಮದುವೆ ಆ ದೇವಿ ಜೊತೆ ಹೇಗಾಯ್ತು?
ಆ ಪರಮಾತ್ಮ ಕಾಡರಾಜ ದಯಾವಂತ ತನ್ನ ಮಗ್ಗ ಎರಡು ಮದುವೆ ಮಾಡಿ, ಆದರೂ ಸಹಿತ ಗಂಡು ಮಕ್ಕಳಾಗಲಿಲ್ಲ. ಆ ಚಾಮುಂಡಿ ತಾಯಿಗೆ ಸಾಕಷ್ಟು ಬೇಡ್ಕೊಂಡ, ಸಾಕಷ್ಟು ನಡ್ಕೊಂಡ. ಆದ್ರೆ ಒಂದು ದಿನ ಖಡಕ್ ಕೆಟ್ಟ ಅಮಾಸಿ ರಾತ್ರಿಯಾಗ ಆ ಪವಿತ್ರ ಚಾಮುಂಡಿ ದೇವಿ ಆ ಕಾಡರಾಜನ ಕನಸಿನ್ಯಾಗ ಬಂದ್ಲು.
ಆಗ ಆ ದೇವಿ ಏನದಾಳಲ್ಲ, ಮೂರನೇ ಸೊಸಿ ಬಗ್ಗೆ ಹೇಳಿದ್ಲು ಅಂತ. ಸ್ತ್ರೀಯರ ಮೇಲೆ ಮಗನ ಕೆಟ್ಟ ದೃಷ್ಟಿ ಏನಿತ್ತಲ್ಲ ಅದನ್ನು ದೂರ ಮಾಡು ಅಂತ. ಆಮೇಲೆ ನಿನಗೊಬ್ಬ ಅದೃಷ್ಟವಂತ ರೂಪವಂತ ಮೊಮ್ಮಗ ಕೈಯಾಗ ಬರ್ತಾನ. ಅಷ್ಟ ಅಲ್ದ ಅವ ನಿನ್ನ ರಾಜ್ಯನ ನಾಲ್ಕೈದು ಪಟ್ಟು ದೊಡ್ಡದು ಮಾಡ್ತಾನ ಅಂತ, ತನ್ನ ಪ್ರಜೆಗಳನ್ನ ಬಂಗಾರದಂಗ ನೋಡ್ಕೊಂತಾನ ಅಂತಂದ್ಲು ಅಂತ ಆ ದೇವಿ ಈ ಕಾಡು ರಾಜಾಗ ಹೇಳಿದ್ಲು.
ಪ್ರತಾಪ್ ಅವರೇ, ಆ ಕಾಡ್ ರಾಜ ಅವನ್ ಮಗನಿಗೆ ಹೆಂಗ್ ಸುಧಾರಿಸಿದ್ರು? ಆಮೇಲೆ ಆ ದೇವಿ ಅವನ್ ಮಗನಿಗೆ ಹೆಂಗ್ ಸಿಕ್ಕಳು?
ನೋಡ್ರಿಪ್ಪ, ಅದೊಂದು ದೊಡ್ಡ ಕಥೆ ಐತಿ. ಆ ಕಾಡು ರಾಜ ಏನ್ ಮಾಡಿದ, ಒಂದ್ ದಿವ್ಸ ಬೆಳಗಿನ ಹೊತ್ನ್ಯಾಗ ತಾತ್ಕಾಲಿಕ ಅನ್ನಕೇನು ದೊಡ್ಡ ಸಭಾನ ಸೇರಿಸಿಬಿಟ್ಟ. ಆ ಸಭೆಯೊಳಗ ಅವನ ಹೆಂಡ್ರು, ಮಂತ್ರಿಗಳು, ಮಹೋದಯರು, ಎಲ್ಲಾ ಊರಿನ ಹಿರಿಯರು, ಪ್ರಮುಖರು ಎಲ್ಲಾರು ಸೇರಿದ್ರು. ಅದರೊಳಗ ನಮ್ಮ ತಾತಾನು ಒಬ್ಬಿದ್ದ. ಆ ಕಾಡ್ ರಾಜ ಏನ್ ಅದಾನಲ್ಲ, ತನ್ನ ಕನಸಿನ ಮಾತನ್ನ ಎಲ್ಲಾರ ಮುಂದೂ ಹೇಳಿದ. ಎಲ್ಲಾರು ರಾಜಾನ ಮಗನ ಸುಧಾರ್ಸಾಕ ಒಪ್ಕೊಂಡ್ರು. ಆದ್ರ ಅವನ ಮದುವೆ ಆಗೋ ಮೂರನೇ ಸೊಸಿ ಪವಿತ್ರವಾದ ಹೆಣ್ಣು ಯಾರು ಯಾರು ಅಂತ ವಿಚಾರಕ್ಕೆ ಬಿತ್ತು. ಬರೋ ಹುಣ್ಣಿಮೆ ದಿವಸ ಗುಡ್ಡದಾಗಿರುವ ಚಾಮುಂಡಿ ದೇವಸ್ಥಾನ, ಅಲ್ಲಿ ನೂರ ಎಂಟು ಪ್ರದಕ್ಷಿಣೆ ಹಾಕುವಳು ಆಕಿನ ನಮ್ಮ ಸೊಸಿ.
ಓಹೋ ಹೋ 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 ಹೋ.
ಕನಸಿನ ಮಾತು ಖರೆ ಆತು. ಕಾಡ್ ರಾಜಾಗ ಕಾಡ್ನ್ಯಾಗ ಆ ದೇವಿ ಸಿಕ್ಕಳು. ಆದ್ರ ಆಕಿ ಕಾಡ್ ರಾಜಾಗ ಕೆಲವೊಂದು ಷರತ್ತುಗಳನ್ನಿಟ್ಲು.
ನೇರವಾಗಿ ಕಥೆನೇ ಹೇಳ್ತಾ ಇಲ್ಲ, ಏನ್ ಫುಟೇಜ್ ತಿಂತಾ ಇದ್ದಾನೆ ಇವನು? ಬಾಬು cut cut.
ಏನ್ ಸಾಹೇಬ್ರ ಇದು, ಬರೀ ಹೋಗುದ ಮಾಡ್ತಾರಲ್ಲಿ ಇವ್ರು.
ದೊಡ್ಡ ರಿಪೋರ್ಟರ್ ರೀ ಅವ್ರ. ನೂರ ಎಂಟು ಪ್ರಶ್ನೆಗಳಿರ್ತಾವ ತಲ್ಯಾಗ, ಏನ್ರ ಯೋಚನೆ ಮಾಡ್ತಿರ್ಬೋದು.
ಏನ್ ಸರ್, ಏನಾಯ್ತು?
ಹ್ಮ್ ಬಾಬು, ಈಗ ನೆಕ್ಸ್ಟ್ ಆ ಫಾರೆಸ್ಟ್ ರೇಂಜರ್ದ ಶೂಟ್ ಮಾಡಿಬಿಡೋಣ, ಇಂಟರ್ವ್ಯೂ ತಗೊಳ್ಳೋಣ ಅವಂದೇ.
ಸರಿ ಸರ್. ಸರ್, ಆ ಷರತ್ತುಗಳ ಬಗ್ಗೆ ಏನು ಹೇಳೇ ಇಲ್ಲ ಪ್ರತಾಪ್ ಅವರು.
ಹಾ, ಗುಡ್ ಪಾಯಿಂಟ್ ಬಾಬು. ಏನೋ ಮೈಂಡಲ್ಲಿ ಸ್ಕಿಪ್ ಆಗ್ತಾ ಇದೆ.
ಏನೋ ನಡೆದಿದೆ.
ಓ ಸರ್, ಇದೆಲ್ಲ ಬಿಡ್ರಿ, ಮೊದಲು ಇಂಟರ್ವ್ಯೂ ಕಂಟಿನ್ಯೂ ಮಾಡೋಣ.
ಹ್ಮ್, ಹಂಗಂತಿ?
ಹಾಂ ಸರ್.
ಹ್ಮ್, ನಡಿ.
ಬನ್ನಿ.
ನಮ್ ಕೆಲಸ ಮುಗಿಸೋಣ.
ಸರಿ.
Ready Babu?
Ready sir, rolling.
Pratap ಅವರೇ, ಆ ದೇವಿ ಏನ್ ಷರತ್ತುಗಳನ್ನು ಇಟ್ಲು? ಮತ್ತ ಈ ಕಾಡ್ನ್ಯಾಗ ಆ ಕುಡುಕರ ಆಕಸ್ಮಿಕ ಸಾವಿನ ರಹಸ್ಯವೇನು?
ನೋಡ್ರಿ, ಮಹಾತಾಯಿ ಚಾಮುಂಡಿ ಆಶೀರ್ವಾದದಿಂದ ಒಬ್ಬ ದಂಪತಿಗಳಿಗೆ, ಕಾಡ ದಂಪತಿ ಮುದುಕ ಮುದುಕಿಗೆ ಮಗಳಾಗಿ ಹುಟ್ಟಿದ್ಲು. ಹುಟ್ಟಿದ ಸ್ವಲ್ಪ ವರ್ಷದೊಳಗನ ಆ ದೇವಿ ತಂದೆ ತಾಯಿಗಳು ಒಬ್ಬ ಕಾಡು ರಾಜನ ಬಾಣಕ್ಕ ಬಲಿಯಾಗ್ಬಿಟ್ರು. ಆ ದುಷ್ಟ ರಾಜ ಬ್ಯಾರೆ ಯಾರೂ ಅಲ್ಲ, ಈ ಕಾಡು ರಾಜನ ಅಪ್ಪನ. ಅದಕ್ಕಾಗಿ ಆ ದೇವಿ ಕಾಡು ರಾಜನ ಕನಸಿನ್ಯಾಗ ಹೇಳಿದ್ಲು. ಆಮೇಲೆ ಎಲ್ಲರಿಗೂ ಕಾಡು ರಾಜ ಹೇಳಿದ, ಅವರ ತಂದೆ ಮಾಡಿದ ಪಾಪ ಮೊಮ್ಮಗನ ನೋಡೋ ಆಶಯದೊಳಗ ಎಲ್ಲಾ ಷರತ್ನು ಒಪ್ಕೊಂಡ. ಆ ರಾಜ ದೇವಿನ ಸೊಸೆನ ಮಾಡಿಕೊಂಡು ತೀರಿಸ್ ತೀರಿಸ್ಕೊಂಡ.
ರೀ, ಏನ್ ಷರ್ತ್ ಇಟ್ಲು ಅಂತ ಅದ್ ಹೇಳ್ರಿ. ಕತೆ ಆ ಕಡೆ ಈ ಕಡೆ ಮಾಡ್ಬೇಡ್ರಿ.
ಪ ಪ ಪ ಪ.
ಹ್ಮ್ ಹ್ಮ್ ಸಿಟ್ಟು ತೋರ್ಸಾಕತ್ತಿಲ್ಲ, ಸುಮ್ಮನಿರೋ ಮಾರಾಯ. ಕಥಿನ ಪಾಯಿಂಟ್ ಬಿಟ್ಟು ಹೋಗ್ಬೇಡ ಅಂತ ಹೇಳಾಕತ್ತಾನ. ಮೊದಲ ಈ ಕಥೆ ಕೇಳ. ಗುಡ್ಡದ ಚಾಮುಂಡಿ ದೇವಸ್ಥಾನದೊಳಗ ಕಾಡರಾಜನ ಮಗನ ಜೊತೆ ಮದುವೆ ಆಗು ಅಂತೇಳಿ ಕೈ ಮುಗಿದ್ರು. ನಮ್ಮ ಅಪ್ಪ ಮಾಡಿದ ಪಾಪನ ನಾ ತೀರಿಸ್ತೀನಿ. ಆ ಚಾಮುಂಡಿ ದೇವಿ ಹೇಳಲಾಗಿತ್ತು, ನನಗ ಮೊಮ್ಮಗನ ಕೊಡ್ತಾಳ ಅಂತ. ದಯವಿಟ್ಟು ಇದನ್ನೆಲ್ಲ ಕ್ಷಮ ಮಾಡಿ ನನ್ನ ಸೊಸೆಯಾಗಿ ದೇವಿ ಅಂತ. ಹಿಂದ ಮುಂದ ವಿಚಾರ ಮಾಡದ ದೇವಿ ಷರತ್ತಿಟ್ಟ ಬಿಟ್ಲು.
ಹೇಳ್ರಿ, ಅವಳು ಏನ್ ಷರತ್ತುಗಳನ್ನ ಇಟ್ಲು ಅಂತ. ಆಮೇಲೆ ಆ ಕುಡುಕರ ಸಾವಿನ ಕಾರಣ ಏನಂತ ಹೇಳ್ರಿ.
ಮೊದಲನೇ ಷರತ್ತು, ನನ್ನ ಮದುವೆ ಆಗೋ ಗಂಡ ಮದ್ಯಪಾನ ಮಾಡಬಾರ್ದು. ಅಕಸ್ಮಾತ್ ಮಾಡಿದ್ನು ಅಂತಂದ್ರ ಒಂದು ವಾರ ನನ್ನ ಹತ್ರ ಬರಬಾರ್ದು. ಇನ್ನ ಎರಡನೇದು, ಒಂದು ಸಲ ನಾನು ಗರ್ಭವತಿ ಆದ್ಮೇಲೆ ನನಗೆ ಮಗು ಆಗುವವರೆಗೂ ಗಂಡನ ಜೊತೆ ಸಲಿಗೆ ಸಂಬಂಧ ಯಾವುದು ಮಾಡಂಗಿಲ್ಲ. ಇನ್ನು ಮೂರನೇದ್ದು, ನಾನು ಸದಾ ಶಾಕಾಹಾರಿ ಊಟ ಮಾಡಾಕಿ. ನನ್ನ ಪ್ರಾರ್ಥನೆ ಜಪ ತಪ ಮಧ್ಯ ಯಾರೂ ಬರಂಗಿಲ್ಲ. ನನ್ನ ಜೀವನ ನನ್ನ ತಾಯಿ ಚಾಮುಂಡಿಗೆ ಕೊಡಲಾಗಿದೆ. ಹಾಗೇನಾದರೂ ಆದ್ರೆ ನಾನು ಶಾಪ ಕೊಟ್ಟು ಬಿಡುತ್ತೇನೆ. ಮಗ ಮಾಡಿದ ತಪ್ಪಿಗೆ ಇಡೀ ಸಾಮ್ರಾಜ್ಯನ ನಾಶ ಆಗಿ ಹೋತು. ಅದು ಘಟನೆ ಇವತ್ತ ಇದ ದಿನ ಇಲ್ಲೇ ಆಗಿದ್ದು. ಕುಡುಕರಿಗೆ ಆ ಶಾಪ ಇಂದೂ ಕಾಡಾಕತ್ತೈತಿ. ಅದಕ್ಕೆ ಈ ಕಥೆ ಯಾರು ನಂಬ್ತಾರಲ್ಲ ಅವ್ರು ಯಾರು ಇಲ್ಲಿ ಕುಡಿದು ಬರೋದಿಲ್ಲ. ಅಕಸ್ಮಾತ್ ಏನಾದರೂ ಕುಡಿದು ಬಂದ್ರ, ಅಲ್ಲ ಕುಡಿಯೋದ್ರ ಬಗ್ಗೆ ಇಲ್ಲಿ ಏನಾದರೂ ವಿಚಾರ ಮಾಡಿದ್ರ, ಆ ದೇವಿ ನಮ್ಮಂತವ್ರ ಮುಖಾಂತರ ಎಚ್ಚರಿಕೆ ಕೊಡ್ತಾಳ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.